ಸೋಲೂರು ಹೋಬಳಿ ಅತಂತ್ರವಾಗಿತ್ತು. ಮಾಗಡಿ ತಾಲೂಕೆಲ್ಲ ಮಾಗಡಿ, ಎಡಮೆ ಇದೆಲ್ಲ ಓಟೆಲ್ಲ ನೆಲಮಂಗಲ ನಂಗೆ ಅತಂತ್ರವಾಗಿತ್ತು. ನಿಜವಾಗ್ಲೂ ಕೂಡ ಎಮ್ ಎಲ್ ಎ ಅವರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಬಹುಶಃ ಈಗ ಬಹಳ ಕಷ್ಟ ಆಗಿತ್ತು. ಆ, ಕ್ಷೇತ್ರ ಒಂದು, ಆ, ಇದು ತಾಲೂಕೆಲ್ಲ ಮತ್ತೊಂದು ನಂಗೆ ಬಹಳ ಸಮಸ್ಯೆ ಆಗಿತ್ತು. ಈ ಸಮಸ್ಯೆಯನ್ನ ನಿವಾರಿಸಿದ್ದಾರೆ ಎಮ್ ಎಲ್ ಎ ಸಾಹೇಬರು. ಬಹುಶಃ ಎಲ್ಲ ರೀತಿಯಿಂದಲೂ ಇದು ಅನುಕೂಲ ಆಗಬೇಕು. ಎಲ್ಲ ರೀತಿಯಿಂದಲೂ ಆಫೀಸ್ಗಳು ಅಷ್ಟೇ, ಮತ್ತೊಂದು ಮಗದೊಂದು ಎಲ್ಲ ಅನುಕೂಲ ಆದ್ರೆ ಬಹಳ ಅನುಕೂಲ ಆಗುತ್ತೆ. ಮಾಡಿದ್ದಾರೆ ತಾಲೂಕ್ ಚೇಂಜ, ಅದೇ ಆ ಶಕ್ತಿ ವಹಿಸಿ ಚೆನ್ನಾಗಿ ಕೆಲಸ ಮಾಡಬೇಕು. ಅವ್ರ ಮೇಲೆ ಎಲ್ಲ ಭಾವನೆ ಇಟ್ಟಿದ್ದಾರೆ, ಎಮ್ ಎಲ್ ಎಗಳು ಚೆನ್ನಾಗಿ ಕೆಲಸ ಮಾಡ್ತಾರೆ ಹಾಗೆ ಅಂತ. ಆ ದೃಷ್ಟಿಲಿ ಅವ್ರು ಮಾಡಲೇಬೇಕು, ಮಾಡ್ತಾರೆ ಅನ್ನತಕ್ಕಂಥ ಭಾವನೆ ನಮ್ಮಲ್ಲಿದೆ. ಹೋಬಳಿ ಸೇರಿಸಿದಂತೂ ಬಹಳ ಸಂತೋಷವಾಗಿರ್ತಕ್ಕಂಥ ವಿಚಾರ, ಅದೇನೇನು ಎರಡು ಮಾತಿಲ್ಲ. ಬಹುಶಃ ಎಲ್ಲರೂ ಅದಕ್ಕೆ ಸ್ಪಂದಿಸ್ಬೇಕು. ಎಲ್ಲರೂ ಒಗ್ಗಟ್ಟಿನಿಂದ ಸರಿ ಅನ್ನತಕ್ಕಂಥ ಮಾತನ್ನು ಎಲ್ಲರೂ ಬಂದಾಗ ಸರೋಗುತ್ತೆ.